ಇನ್ನು ಇವತ್ತಿನ ಪಾದಯಾತ್ರೆಗೂ ಮುನ್ನ ಮಾಜಿ ಡಿಸಿಎಂ G Parameshwara ಮಾತನಾಡಿದ್ರು. ಬಿಜೆಪಿ ನಾಯಕರ ಟೀಕೆಗಳನ್ನ ನಾವು ಗಂಭೀರವಾಗಿ ತಗೊಂಡಿಲ್ಲ. ಈ ಪಾದಯಾತ್ರೆ ಮುಂದಿನ ಚುನಾವಣೆ ಮೇಲೆ ಪರಿಣಾಮ ಬೀರುತ್ತೆ. Rahul Gandhi ಹೇಳಿದಂತೆ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡಿ ಪಕ್ಷವನ್ನ ಅಧಿಕಾರಕ್ಕೆ ತರ್ತೀವಿ ಅಂತ ಹೇಳಿದ್ದಾರೆ.
ನಾವು ಇದನ್ನು ರಾಜಕೀಯ ಕಾರಣಕ್ಕಾಗಿ ಮಾಡ್ತಾ ಇಲ್ಲ, ಚುನಾವಣೆ ದೃಷ್ಟಿಯಿಂದ ಮಾಡ್ತಾ ಇಲ್ಲ. ಇಡೀ ದೇಶವನ್ನು ಒಗ್ಗೂಡಿಸುವಂಥ, ಪ್ರಜಾಪ್ರಭುತ್ವವನ್ನು, ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥ ದೃಷ್ಟಿಯಲ್ಲಿ ಮತ್ತು ಅನೇಕ ಜ್ವಲಂತ ಸಮಸ್ಯೆಗಳು ದೇಶದಲ್ಲಿದ್ದಾವೆ, ಅದನ್ನೆಲ್ಲವನ್ನು ಕೂಡ ಜನಸಮುದಾಯದ ಗಮನಕ್ಕೆ ತರಬೇಕು ಅಂತ ಹೇಳಿ ನಾವು ಹೊರಟಿದ್ದೇವೆ ವಿನಃ ಯಾವುದೋ ಚುನಾವಣೆಗೋಸ್ಕರ ಈ ಯಾತ್ರೆಯನ್ನು ಮಾಡ್ತಾ ಇಲ್ಲ. ಸ್ವಾಭಾವಿಕವಾಗಿ ಇಂತಹ ಯಾವುದೇ ಪಾದಯಾತ್ರೆ ಚುನಾವಣೆ ಮೇಲೆ ಪ್ರಭಾವ ಬೀರೋದಂತೂ ನಿಜ. ಆದರೆ ನಾವು ಅದಕ್ಕಾಗಿ ಮಾಡ್ತೀವಿ ಅಂತ ಅಲ್ಲ, ಆದರೆ ಖಂಡಿತವಾಗಿ ಪ್ರಭಾವ ಬೀರುತ್ತೆ. ಹಿಂದೆ ಕೂಡ ಯಾತ್ರೆಗಳನ್ನು ಮಾಡಿದ್ದೇವೆ ನಾವು. ಚುನಾವಣೆಗೆ ಅನುಕೂಲ ಖಂಡಿತವಾಗಿ ಆಗುತ್ತೆ. ಯಾಕೆಂದರೆ ಒಂದು ರೀತಿಯಲ್ಲಿ ಸ್ಫೂರ್ತಿಯನ್ನು ಕೊಡ್ತದೆ ಇದು.
ಬಿಜೆಪಿ ಪದೇ ಪದೇ ಟೀಕೆ ಮಾಡೋದು ಯಾಕೆ ಸರ್ ಈ ಒಂದು ಪಾದಯಾತ್ರೆ ಬಗ್ಗೆ ಅಂತ?
ಅವ್ರನ್ನ ನಾವು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಅಂದರೆ ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಅವ್ರನ್ನ ನಾವು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಯಾಕೆಂದರೆ ಅವರ ಟೀಕೆಗಳನ್ನು ನೋಡಿದರೆ ಯಾವುದು ಕೂಡ ಅರ್ಥಗರ್ಭಿತವಾದಂಥ ಟೀಕೆಗಳೇ. ಸುಮ್ಮನೆ ವ್ಯಂಗ್ಯ ಮಾಡೋದು, ಸುಮ್ಮನೆ ಏನೋ ಮಾತಾಡೋದು, ನಾವು ಮಾಡಿದ್ದಕ್ಕೆಲ್ಲ ಒಂದು ಟೀಕೆ ಮಾಡೋದು, ಆ ರೀತಿ ಒಂದು ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಅದಕ್ಕಾಗಿ ನಾವು ಅವ್ರ ಬಗ್ಗೆ ನಾವು ಹೆಚ್ಚು ಗಮನ ಕೊಡೋದೇ ಇಲ್ಲ.
ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಇದ್ದಾರೆ ನಮ್ಮ political bureau reporter Krishna. Krishna, ತುಮಕೂರಲ್ಲಿ ಇವತ್ತು ಪಾದಯಾತ್ರೆ ಆರಂಭ ಆಗಿದೆ. ಪ್ರೆಸೆಂಟ್ ಪಾದಯಾತ್ರೆ ಎಲ್ಲಿ ಸಾಗ್ತಾ ಇದೆ? ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಮಾಧುಸ್ವಾಮಿ ಮನೆ ಮುಂದೆನೆ ಇವತ್ತು ಯಾತ್ರೆ ಸಾಗುತ್ತೆ. ಅದು ಎಷ್ಟು ಗಂಟೆಗೆ ನಡಿಬಹುದು ಕೃಷ್ಣ?
ಶರ್ಮಿತಾ ಆಲ್ರೆಡಿ ಬಂದಿದ್ದಾರೆ. ಮುಖ್ಯವಾಗಿ JC Madhuswamy ಅವರ ಗ್ರಾಮ ಏನಿದೆ, ಊರೇನಿದೆ, ಅವರ ಮನೆ ಸಮೀಪದಲ್ಲೇ ಇದೀಗ ರಾಹುಲ್ ಪಾದಯಾತ್ರೆ ಸದ್ಯಕ್ಕೆ ಬಂದಿರುವಂತದ್ದು. ಕೇವಲ 100 ಮೀಟರ್ ಡಿಸ್ಟೆನ್ಸ್ ನಲ್ಲಿ ಅವರ ಮನೆ ಇರುವಂತದ್ದು. ಒಂದು ಪ್ರಗತಿಪರ ಚಿಂತಕರ ಮನೆಯಲ್ಲಿ ಇದೀಗ ಟೀ ಬ್ರೇಕ್ ಅನ್ನು ಕೊಟ್ಟಿರುವಂತದ್ದು. Rahul Gandhi ಸೇರಿದಂತೆ ಸಿದ್ದರಾಮಯ್ಯ ಮತ್ತೆ ಕೆಪಿಸಿಸಿ ಅಧ್ಯಕ್ಷ DK Shivakumar ಸೇರಿದಂತೆ ಕಾಂಗ್ರೆಸ್ ನಾಯಕರು ಎಲ್ಲರೂ ಕೂಡ ಅಲ್ಲೇ ಒಂದು ರೀತಿ ಟೀಯನ್ನ ಕುಡಿತಾ ಇದ್ದಾರೆ. ಮತ್ತೆ ಈಗಾಗಲೇ ಬ್ರೇಕ್ ಅನ್ನು ಕೂಡ ಕೊಟ್ಟಿದ್ದಾರೆ, ಸ್ವಲ್ಪ ವಿಶ್ರಾಂತಿಯನ್ನು ಕೂಡ ಪಡ್ಕೊಳ್ತಾ ಇದ್ದಾರೆ. ಈಗಾಗಲೇ ಬೆಳಗ್ಗೆ 6:30ಯಿಂದ ಶುರುವಾಗಿರ್ತಕ್ಕಂಥ ಈ ಒಂದು ಪಾದಯಾತ್ರೆ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಜಿಲ್ಲೆಯ ನಾಯಕರುಗಳು ಎಲ್ಲರೂ ಕೂಡ ಈ ಒಂದು ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದಾರೆ. ಅದ್ರ ಜೊತೆಗೆ ಮುಖ್ಯವಾಗಿ ಇವತ್ತಿನ ಪಾದಯಾತ್ರೆ ಮುಖಾಂತರವಾಗಿ ಜಿಲ್ಲೆಯಲ್ಲಿ ಒಂದು ರೀತಿ ಕಾಂಗ್ರೆಸ್ ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇದೆ. ಮುಖ್ಯವಾಗಿ ಈಗಾಗಲೇ ಎಲ್ಲ ಒಂದ್ ಕಡೆ ಸಚಿವ ಮಾಧುಸ್ವಾಮಿ ಅವರ ಕ್ಷೇತ್ರ ಆಗಿರ್ಬೋದು, ಮತ್ತೆ ಇನ್ನೊಬ್ಬ ಮತ್ತೊಬ್ಬ ತಿಪಟೂರು ಶಾಸಕರು ಮತ್ತೆ ಸಚಿವರಾಗಿರ್ತಕ್ಕಂಥ BC Nagesh ಅವರ ಕ್ಷೇತ್ರದಲ್ಲಿ ಈ ಒಂದು ಪಾದಯಾತ್ರೆ ಸಾಗ್ತಾ ಇರುವಂತದ್ದು. ಅಂದ್ರೆ ಈಗಾಗಲೇ ಏನು ಈ ಒಂದು ಪಾದಯಾತ್ರೆ ವಿರುದ್ಧವಾಗಿ ಇಬ್ಬರು ಸಚಿವರುಗಳು ಕೂಡ ವಾಗ್ದಾಳಿಯನ್ನ ಮಾಡಿದ್ದಾರೆ. ಹೀಗಾಗಿ ಅವರಿಗೆ ಒಂದು ರೀತಿ ತಿರುಗೇಟು ಮತ್ತೆ ತಕ್ಕ ಉತ್ತರ ಕೊಡುವಂತ ನಿಟ್ಟಿನಲ್ಲಿ ಈಗ ರಾಜ್ಯ ಕಾಂಗ್ರೆಸ್ ನಾಯಕರು ಮುಂದಾಗಿದ್ದಾರೆ. ಮುಖ್ಯವಾಗಿ ಈಗ ಸದ್ಯಕ್ಕೆ ಸಚಿವ ಮಾಧುಸ್ವಾಮಿ ಅವರು ಕೂಡ ಈಗ ಮನೆಯಲ್ಲಿದ್ದಾರೆ. ಅವರ ಮನೆಯ 100 ಮೀಟರ್ ಅಂತರದಲ್ಲಿ ಈ ಒಂದು ಪಾದಯಾತ್ರೆ ಸಾಗ್ತಾ ಇದೆ. ಬಹುಶಃ ಮಾಧುಸ್ವಾಮಿ ಅವರು ಮನೆಯಿಂದ ಹೊರಗಡೆ ಬಂದಿಲ್ಲ, ಆದ್ರೆ ಮನೆಯಲ್ಲಿ ಮಾಧುಸ್ವಾಮಿ ಅವರು ಕೂತಿದ್ದಾರೆ. ಏನು ಕಾಂಗ್ರೆಸ್ ಪಾದಯಾತ್ರೆ ವಿಚಾರವಾಗಿ ಅವ್ರಿಗೆ ಮಾಹಿತಿ ಇದೆ, ಆದ್ರೆ ಅದನ್ನು ಬೇರೆ ಪಕ್ಷದ ಕಾರ್ಯಕ್ರಮ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಮಾಧುಸ್ವಾಮಿ ಅವರು ಹೊರಗಡೆ ಬಂದಿಲ್ಲ. ಬದಲಾಗಿ ಮನೆಯಲ್ಲಿ ಅವರು ಬೇರೆ ಕಾರ್ಯಕರ್ತರಿಂದ ಯಾರು ಬಂದಿರೋ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೂಡ ಪಡ್ಕೊಂಡಿದ್ದಾರೆ ಅನ್ನುವಂಥದ್ದು. ಆದ್ರೆ ಸದ್ಯಕ್ಕೆ ಮಾಧುಸ್ವಾಮಿ ಅವರ ಮನೆಯ ಸಮೀಪದಲ್ಲೇ ಇರ್ತಕ್ಕಂಥ ಒಂದು ಪ್ರಗತಿಪರ ಚಿಂತಕರ ಮನೆಯಲ್ಲಿ ಇದೀಗ rahul gandhi ಅವರು ಟೀಯನ್ನ ಕುಡಿತಾ ಇದ್ದಾರೆ. ಮತ್ತೆ ಮುಖ್ಯವಾಗಿ ಇವತ್ತು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಕೂಡ ಹಾಕೊಂಡಿದ್ದಾರೆ. ಈ ಮುಖಾಂತರವಾಗಿ ಒಂದ್ ರೀತಿ ಒಗ್ಗಟ್ಟಿನ ಜಪವನ್ನ ಮಾಡೋದ್ರ ಮೂಲಕವಾಗಿ ಒಂದ್ ರೀತಿ ಕಾಂಗ್ರೆಸ್ ಪಕ್ಷವನ್ನ ದೊಡ್ಡ ಮಟ್ಟದಲ್ಲಿ ಒಂದ್ ರೀತಿ ಜನರಿಗೆ ತೋರಿಸುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ನಾಯಕರುಗಳು ಮುಂದಾಗಿರುವಂತದ್ದು.
Okay,
ಸದ್ಯಕ್ಕೆ ಸಚಿವ ಮಾಧುಸ್ವಾಮಿ ಮತ್ತೆ BC Nagesh ಅವರ ವಿರುದ್ಧವಾಗಿ ಕೂಡ ಈಗ ಕಾಂಗ್ರೆಸ್ ಒಂದು ರೀತಿ ಶಕ್ತಿ ಪ್ರದರ್ಶನಕ್ಕೂ ಕೂಡ ಮುಂದಾಗಿರುವಂತದ್ದು. Sharmita.
fine, thank you Krishna ಈ ಕ್ಷಣದ ಅಪ್ಡೇಟ್ಸ್ಗೆ. ಆಪರೇಷನ್ ಬುಲ್ಡೋಸರ್ 2.0 ನಾಳೆಯಿಂದಲೇ ಜೆಸಿಬಿ ಘರ್ಜನೆ. ದೊಡ್ಡವರ